ನಮಸ್ಕಾರ ಪ್ರಿಯ ವೀಕ್ಷಕರೇ, ಡಿಡಿ ಸೂಪರ್ ನ್ಯೂಸ್ಗೆ ಸ್ವಾಗತ. ದಿನಾಂಕ 7-3-2025ರಂದು ರಾಯಬಾಗ್ ತಾಲೂಕ್ ಸುಲ್ತಾನ್ಪುರ್ ಗ್ರಾಮದ ಪರಶುರಾಮ್ ಮಾಲಿಂಗ್ ಮಾದರ್, ಈತನ ವಯಸ್ಸು 19 ವರ್ಷ, ಮಾಡಿದಂಥ ಸಾಧನೆ ಏನೆಂದರೆ 18 ತಾಸಿನ ಅವಧಿಯಲ್ಲಿ 64 ಟನ್ 1 ಕ್ವಿಂಟಲ್ 20 ಕೆಜಿ ಕಬ್ಬನ್ನು ಒಬ್ಬನೇ ಲೋಡ್ ಮಾಡಿದ್ದಾರೆ. ಮಾಲಕರು ಶ್ರೀ ಯಮನಪ್ಪ ಉದ್ದಪ್ಪಗೋಳ್ ಸಾಕಿನ್ ಕಪ್ಪಲ್ಗುದ್ದಿ ಇವರು ಸಾಥ್ ಕೊಟ್ಟವರು. ಅತಿ ಚಿಕ್ಕ ವಯಸ್ಸಿನಲ್ಲಿ ಈತ ಮಾಡಿದ ಸಾಧನೆ ಶ್ಲಾಘನೀಯ. ಯುವಕನ ಮನೆಯ ಆರ್ಥಿಕ ಪರಿಸ್ಥಿತಿ ಸರಿಯಿಲ್ಲದ ಕಾರಣ ಈತನನ್ನು ಬಡತನದ ಬೆಂಕಿಯಲ್ಲಿ ಅರಳಿದ ಪ್ರತಿಭೆ ಎಂದರೆ ತಪ್ಪಾಗಲಾರದು. ಕರ್ನಾಟಕ ಸರ್ಕಾರವು ಈತನ ದೇಹ ಶಕ್ತಿ ಸಾಮರ್ಥ್ಯವನ್ನು ಗಮನಿಸಿ ಈತನಿಗೆ ಸರಿಯಾದ ರೀತಿಯಲ್ಲಿ ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಸರಿಯಾದ ತರಬೇತಿಯಿಂದ ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಭಾರ ಎತ್ತುವ ಸ್ಪರ್ಧೆಗಳಲ್ಲಿ ಈತನು ಮಿಂಚುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಡ್ರೈವರ್ ಶ್ರೀ ಈರಪ್ಪ ಚೌಗುಲ, ಈ ಕಬ್ಬಿನ ಗಾಡಿಯ ಗ್ಯಾಂಗ್ಮನ್ ಶ್ರೀ ಗಣಪತಿ ಶಿವಪ್ಪ ದೇವರವರು, ಈ ಗ್ಯಾಂಗ್ನ ಎಲ್ಲ ಸದಸ್ಯರ ಪ್ರೋತ್ಸಾಹದ ನೆರವಿನೊಂದಿಗೆ ಈ ಸಾಧನೆ ಸಾಧ್ಯವಾಯಿತು. ವರದಿಗಾರರು Parashuram Padegol, DD Super News, Belagavi.
Parasu Maning Madar. ನನ್ನ ವಯಸ್ಸು 18, ಅದೇ 19. 64 ಟನ್.
ಐದು.
18 ತಾಸ್ನಾಗ ಏರೇನಿ.
18 ತಾಸ್ನಾಗ.
ಹಾಂ.
ಕಬ್ಬಿನಿಗೆ.
ಮಾಲಕರು ಉದ್ದಾಪ್, ಇದು ಯಮನಪ್ಪ ಉದ್ದಾಪ್.